Happy children.
Happy children's
Pratiksha ಓಡಾಕ ಬರವಲ್ಲ.
Surprise ಮಾಡಿ ಎಲ್ಲರೂ ಸರ್ಪ್ರೈಸ್.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome welcome back to Geetha Mahesh YouTube channel.
Satyabhama Satyabhama ಕೋಪವೇನೆ ನನ್ನಲ್ಲಿ, ಆ ಸರಸಕ್ಕೆ ಕರೆದರೆ ವಿರಸವ ತೋರುವೆ ಏಕೆ ನಮ್ಮ.
ನಾನಂತೂ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತು ಈ ಬ್ಲಾಗ್, ಇವಾಗ ಟೈಮ್ ಬಂದುಬಿಟ್ಟು ನಾಲ್ಕು ಗಂಟೆ ನಲ್ವತ್ತೈದು ನಿಮಿಷ. ಇಷ್ಟು ಲೇಟಾಗಿ ಯಾಕೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂದರೆ, ಇವತ್ತು ನವೆಂಬರ್ ಫೋರ್ಟೀನ್ತ್ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜನ್ಮದಿನ. ಈ ಜನ್ಮದಿನವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾರೆ. ಸೊ ಹಾಗಾಗಿ ನೀವೇನು ಮಕ್ಕಳ ದಿನಾಚರಣೆ, ನೀವು ಟೀಚರ್ ಇದ್ದೀರಾ ಏನು ಅಂತ ಕೇಳ್ಬೋದು. ಸೊ ನಾನೇನು ಟೀಚರು ಇಲ್ಲ. ನಾನು ಈ ಮನೆಗೆ ಬಂದಾಗ ಸೊ ನನಗೊಂದು ಅಪರ್ಚುನಿಟಿ ಅಂತ ಆಲ್ಮೋಸ್ಟ್ ನನ್ನ ಟೀಚಿಂಗ್ ಫೀಲ್ಡಲ್ಲಿ ಎರಡು ಮೂರು ಅವಕಾಶ ಬಂತು. ಸೊ ನನಗೆ ನನ್ನ ಪರ್ಸ್ನಲ್ ಕಾರಣದಿಂದ ನಾನು ಹೋಗಲಿಲ್ಲ ಟೀಚಿಂಗ್ ಫೀಲ್ಡಿಗೆ. ಮೊದಲಿಂದಾದರೂ ಇಷ್ಟ ಇರಲಿಲ್ಲ, ಬಟ್ ಆದರೂ ನನಗೆ ಅಪರ್ಚುನಿಟಿ ಬಂದರೂ ನನಗೆ ಹೋಗೋಕ್ಕೆ ಅವಕಾಶ ಸಿಗಲಿಲ್ಲ. ಸೊ ಹಾಗಾಗಿ ಟೀಚಿಂಗ್ ಫೀಲ್ಡಿಗೆ ಹೋಗಲಿಲ್ಲ ಅಂತ ಅನ್ನೋದಾದರೂ ಮತ್ತೆ ನನಗೆ ಅದು ಅದು ನನ್ನ ಭಾಗ್ಯ ಅನ್ಕೊತೀನಿ, ನನ್ನನ್ನು ಹುಡ್ಕೊಂಬಂತು. ಸೊ ಅಂದರೆ ಟ್ಯೂಷನ್ ಕ್ಲಾಸ್ ಸ್ಟಾರ್ಟ್ ಮಾಡಿದೆ ನಾನು. ಅವರಾಗಿ ಬಂದು ಸ್ಟಾರ್ಟ್ ಮಾಡೋದು. ಅವಾಗ ಸ್ಟಾರ್ಟ್ ಮಾಡಿ ಡೇಟ್ ಬಂದುಬಿಟ್ಟು ನೋಡಿಲಿ, ಸ್ಟಾರ್ಟಿಂಗ್ ಒಂದು ಸೋಮಲಿಂಗೇಶ್ವರ ಪ್ರಸನ್ನ ಅಂತ ಹಾಕಿ ಡೇಟ್ ಬಂದುಬಿಟ್ಟು ಏನಿದೆಯಪ್ಪ ಯಾವ ಇಯರಲ್ಲಿ ಅಂತಂದರೆ, ಸೊ ಎಲ್ಲಿದೆಪ್ಪ ಸ್ಟಾರ್ಟಿಂಗ್ ಡೇಟು ಇಲ್ಲಿ ಹ್ಞೂ ನೈನ್ಟೀನ್ ಸಿಕ್ಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅಂದರೆ ಹತ್ತತ್ರ ಒಂದೂವರೆ ವರ್ಷ ಆಯಿತು ನಾನಿನ್ನು ಟ್ಯೂಷನ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ಕೊಂಡು. ಆ ಜರ್ನಿ ಇನ್ನೂ ಒಂದೂವರೆ ವರ್ಷ ಕಂಟಿನ್ಯೂ ಆಗೇ ಇದೆ. ಸೊ ಆವಾಗ ನನ್ನ ಹತ್ರ ಬಂದುಬಿಟ್ಟು twenty two twenty three members ಇದ್ದರು ಆವಾಗ. ಸೊ ಅಂದರೆ L K G U K ಜಿಯಿಂದ ಟೆಂತ್ವರೆಗೂ ಇದ್ದರು. ಸೊ ಆ ಟೆಂತ್ವರೆಗೂ ಇವಾಗಿಲ್ಲ. ಸೊ ಅವ್ರು ಪಾಸ್ಔಟಾಗಿ ಹೋದ್ಮೇಲೆ ಚಿಕ್ಕ ಚಿಕ್ಕ ಮಕ್ಕಳು ಅಷ್ಟೇ ಇರೋದು. ಆವಾಗಿನ ಜರ್ನಿ ಒಂದು ಒಂದು ಜರ್ನಿ ಒಂದೂವರೆ ವರ್ಷ ನೋಡಿದ್ರೆ ಕಂಟಿನ್ಯೂಸ್ ಆಗಿ ಹೆಂಗೋಯ್ತು ಅಂತಲೇ ಗೊತ್ತಿಲ್ಲ. ಸೊ ಇವತ್ತು ಅವ್ರ ಸ್ಕೂಲಲ್ಲೆಲ್ಲ ಸೆಲೆಬ್ರೇಷನ್ ಮಾಡಿರ್ತಾರೆ. ಸೊ ಇವತ್ತು ನಮ್ಮ ಇಲ್ಲಿ ನನ್ನ ಟ್ಯೂಷನ್ ಕ್ಲಾಸಲ್ಲಿ entertainment ಇರುತ್ತೆ, ಸಾಂಗು, dance, ಫನ್ ಗೇಮು ಎಲ್ಲನೂ ಇರುತ್ತೆ. ಸೊ ಇವತ್ತು ನಾನು ಸೆಲೆಬ್ರೇಷನ್ ಅವ್ರ ಜೊತೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಆಲ್ರೆಡಿ ಬಂದು ಅವ್ರು ವೇಟ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ ಬಟ್. ಹಾಯ್ ಹಾಯ್ ಹಾಯ್, ಕುತ್ಕೋರಿ ಎಲ್ಲ ಸರಿ, ಈ ಕಡೆ ಏನು ಸರಿ ರೀ. ಹಾಂ ಹಾಯ್ ಹಾಯ್, ಇವ್ರು ಎರಡು ಚಂದ ನಿಂತ್ಕೊಂಡವ್ರು ನೋಡ್ರಿ, ಕಲರ್ ಕಲರ್ ಕಿಚ್ಚಾಗತ್ತಾರ.
ಹಾಯ್. ನನ್ನ ಹೆಸರು ಮೋಹನ್.
ಹ್ಞೂ ಹ್ಞೂ
ನನ್ನ ಹೆಸರು ಜಯಂತ್. ನನ್ನ ಹೆಸರು Ningaraj.
ಹಾಂ,
My name is Taznain. My name is Sannidhi. My name is Sridevi. My name is Nagaraj. My name is Huligamma. My name is Prakriti. My name is Deeksha. My name is Pratiksha.
ನಿನ್ನ ನಿಕ್ ನೇಮ್ ಏನು? ಈಕಿಗೆ ಏನಂತ ಕರಿತೀರಿ?
My name my my name is Tanu.
ಅಲ್ಲ, ಈಕಿ ನಿಕ್ ನೇಮ್ ಏನು ಅಂತ ಕರಿತೀರಲ್ಲ?
Pakku.
ಪಕ್ಕು.
Patti.
ಹಾಂ,
My name is Tanushi.
ಅಯ್ಯ ಎಷ್ಟು ನಾಚ್ಕೊಂತಾಳ. ನಿನ್ನ ಹೆಸ್ರು?
ಹಾ, Shanraj.
ನಿನ್ನ ಹೆಸರು ಸೌಮ್ಯ.
ಆಯ್ತೇನು? ಯಾ, ಇಲ್ಲ ಸ್ಪೆಷಲ್ entry ಕೊಟ್ರು ಕ್ಲಾಪ್ಸ್ ಹಾಕ್ರಿ ಈಕಿಗೆ.
My name is
ಈಗ ಬೇ ಭಾಳ ಬೇಗ ಬಂದಾಳಕಿ, ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. ಸೌಮ್ಯ ಎಷ್ಟ್ ಚಂದ ರೆಡಿ ಆಗಿ.
ಬನ್ನಿ ಅಕ್ಕರ, ಸ್ವಾಗತ.
ಹಾಂ ಹಾಂ
ಸುಸ್ವಾಗತ ಸೌಮ್ಯ ಅವರೇ.
ನೋಡ್ರಿ, ಯಾರು welcome ಮಾಡ್ರಿ ಇಲ್ಲ, ಇವರಂತೂ welcome ಮಾಡಿದ್ರು ನೋಡಿ ನಿನಗೆ.
ನೇಮ್ ಹೇಳರಿ. My name is Anushree. My name is Soumya.
ಹಾಂ, ನಿನ್ನ ಹೆಸರು ನಿನಗ ಗೊತ್ತಿಲ್ಲ. ಏನಂದೆ ನಿನ್ನ ಹೆಸರು?
My name is Soumya.
Soumya. ಇವಾಗ ಏನಂದೆಲ್ಲ?
Anushree.
ಪಾಪ ಈ ಖುಷಿಗೆ ಅವ್ರಿಗೆ ಏನು ಮಾತಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ನಡ್ರಿ ಸಾವ್ಕಾಸ್ ನಡೀರಿ ಮ್ಯಾಗ, ಒಬ್ಬೊಬ್ರಾಗ ನಡೀರಿ.
ಹೋಗು, ನಾನು ಗುಡಿ ತಡಿ ತಡಿ, ಹೋಗೋಣ. ತಡ್ರಿ ತಡ್ರಿ, ಹೋಗ್ಲಿ ಹೋಗ್ಲಿ.
ಹಾಂ ನಡ್ರಿ, ಸಾವ್ಕಾಸ್ ನಡ್ರಿ, ಒಬ್ಬೊಬ್ರ ನಡ್ರಿ. ಇವರಿಗೆ ಆಟ ಅಂದರೆ ಸಾಕು, ಬುಕ್ಸು ಬ್ಯಾಗು ಎಲ್ಲಿದೆ ಅಂತಲೇ ಗೊತ್ತಿರಲ್ಲ. ಒಂದೂವರೆ ತಾಸು ಮೇಂಟೈನ್ ಮಾಡೋದೇ ಹಿಂಗೆ ಕಷ್ಟ, ಇನ್ನು ಇಡೀ ದಿನ ಹೆಂಗೆ ಲೆಕ್ಚರರ್ಸ್ ಮೇಂಟೈನ್ ಮಾಡ್ತಾರೆ. ಸೊ ಅವರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು.
ಏ ಹೋಗ್ವೆ.
ಯಾರ್ಯಾರು ಯಾವ ಗೇಮ್ ಆಡ್ತೀರಿ ಈಗ? ಏ ಕೆಳಗೆ ಬರ್ರಿ ಇಲ್ಲಿ ಎಲ್ಲರೂ, ಕೆಳಗೆ ಬರ್ರಿ ಈ ಕಡೆ. ಫಸ್ಟ್ ಲೈನ್ ಹಾಕ್ರಿ.
ಆಂಟಿ ನಿಂದು ರೌಂಡ್.
ಈಗ ಗೇಮ್ ಟೈಮ್, ಎಲ್ಲರೂ ರೆಡಿಯಾಗಿ ನಿಂತಾರೆ. ಸೊ ಗೇಮ್ ಸ್ಟಾರ್ಟ್ ಮಾಡೋಣ. ಹಾಂ ಫಸ್ಟ್ ನಾನು ಫಸ್ಟ್ ನಾನು ಆಡ್ತೇನೆ. ಹೆಂಗೆ ಸಣ್ಣ
ಆಂಟಿ ಒಂದ ಒಂದನಿಗೆ
ಕ್ಲಾಪ್ಸ್ ಹಾಕೋದು. ಹಾಂ ನೆಕ್ಸ್ಟ್ ಯಾರು ಬರ್ತೀರಿ?
ಆಂಟಿ ಒಂದ
ಇಲ್ಲ ಇಲ್ಲ, ಹಂಗಿಲ್ಲ ಅದು. ಹಾಂ ಆಡ್ರಿ. ಹಾಂ ಕ್ಲಾಸ್ ಹಾಕ್ರಿ ಎಲ್ಲರೂ. ನಿಮ್ಮ ನಿಮ್ಮ ಜಾಗದಾಗ ಹೋಗ್ರಿ ಮತ್ತೆ. ನೀನು ಏನು ಮಾಡಿದೆ? ಹೋಗಿ ನಿಮ್ಮ ಜಾಗದಾಗ ನಿಂತ್ಕೊರಿ ಮತ್ತೆ ಹೋಗಿ. ಕ್ಲಾಪ್ಸ್ ಹಾಕ್ರಿ ಎಲ್ಲರೂ, ಸುಮ್ಮನೆ ನಿಂತಿರಲ್ಲ.
ಆಂಟಿ ಮತ್ತೆ ಹೋಗಂದೆ.
ಹಾಂ ಅವ್ರು ಹೋಗಿಲ್ಲ ತಡ್ರಿ, ಹಂಗೆ ಕೂತಾರ ಬರತ್ತೀರಿ ಸುಮ್ಮನೆ ಹಂಗಂದ್ರೆ.
<laughs>
ನಿಲ್ರಿ ಎಲ್ಲರೂ, ಸಾಕು ಬರ್ರಿ ಎಲ್ಲರೂ. ರೌಂಡ್ ನಿಲ್ರಿ, ರೌಂಡ್ ನಿಲ್ರಿ, ನಿಲ್ರಿ ಎಲ್ಲರೂ, ಬರ್ರಿ ಎಲ್ಲರೂ. ಹಾ ಒಂದ್ಸತಿ.
ಈಗ
ಹಾ ಏ ಬಾ ಪಿಲ್ಲಿ, ಶಿಕ್ಷಾ ಬರ್ರಿ. ಏ ನಿನ್ ಪಿಲ್ಲಿ ಬಾ, ನೀವಿಬ್ರು ಆಡ್ರಿ. ಹಾಂ ಬರ್ರಿ, ಹಾಂ ಬರ್ರಿ.
ಫೋನ್ ಹಚ್ಚಿಂದ
ಹಾಂ
ಆಯ್ತಂತೆ. ತಾಟೈತೈತೆ ತಾಟೈತ್ರಿ
ಬಾ ದೀಕ್ಷಾ ಓಡಾಕತ್ತಾರವಲ್ತ. ಸಾವಕಾಶ ಆಡ್ಬೇಕು ಹಿಂಗ. ಏ ಬಿಟ್ಟು ಕೈ ಬಿಡು, ಬರ್ರಿ ಸಾವಕಾಶ.
ಆಂಟಿ ಏನ ಮಾಡಕ್.
ಈ ಗೇಮ್ಗಿಂತ ಜಾಸ್ತಿ ಅವರಿಗೆ dance ಮಾಡೋಕ್ಕನ ಜಾಸ್ತಿ ಉತ್ಸಾಹ ಇತ್ತು. ಸೊ ಹಾಗಾಗಿ dance ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ.
ರೌಂಡ್ ಆಗ್ರಿ, ರೌಂಡ್ ಆಗ್ರಿ. ಈಗ ಟಾಸ್ಕ್ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಮಕ್ಕಳ ದಿನಾಚರಣೆಯ ಬಗ್ಗೆ ಒಂದೆರಡು ಮಾತುಗಳು, ಕವನಗಳು, ವಚನಗಳನ್ನು ನೋಡೋಣ ಬರ್ರಿ. ನೆಕ್ಸ್ಟ್ ಯಾರೇನು ಹೇಳ್ತೀರಿ? ವಚನ ಯಾರು ಹೇಳ್ತೀರಿ? ಹಾಂ, ಹುಲ್ಗೆಮ್ಮ ವಚನ ನೀನು ಹೇಳು, ಸ್ಟಾರ್ಟ್ ಮಾಡು. ಹಾಂ, ಎದ್ನಿಲ್ಲ, ಅಲ್ಲೇ ಎದ್ನಿಂತ ಹೇಳು. ಸ್ವಲ್ಪ ಹಿಂಗೆ ಮುಂದೆ ಹಿಡ್ಕೊ, ಜ ಉದ್ದ ಹಿಂಗೆ ಹತ್ರ ಹಿಡಿಬೇಡ, ಸ್ವಲ್ಪ ದೂರ ಹಿಡ್ಕೊಂಡು ಮಾತಾಡು. ಹ್ಞೂ.
ಎಲ್ಲರಿಗೂ ಶುಭ ಮುಂಜಾನೆ. ಹೊನ್ನು ಮೈಯಲ್ಲ, ಹೆಣ್ಣು ಮೈಯಲ್ಲ, ಮಣ್ಣು ಮೈಯಲ್ಲ, ಮನದ ಮುಂದಾನ ಆಸೆಯೇ ಮಾಯಕಾನ ಗುಹೇಶ್ವರ. ಇದನ್ನು ಬರೆದಿದ್ದರು ಅಲ್ಲಮ ಪ್ರಭು. ಮಾಡಿ ಮಾಡಿ ಕೆಟ್ಟವರು ಮನವಿಲ್ಲದ, ನೀಡಿ ನೀಡಿ ಕೆಟ್ಟವರು ನಿಜವಿಲ್ಲದೆ, ಮಾಡುವ ನೀಡು ನಿಜ ಗುಣವಲ್ಲಡೆ, ಕೂಡಿಕೊಬ್ಬ ಕೂಡಲ ಸಂಗಮ ದೇವ ಬಸವಣ್ಣ. Thank you.
Claps ಹಾಕ್ರಿ ಎಲ್ಲರೂ. Thank you. ಹಾಂ, ನೆಕ್ಸ್ಟ್ ನೀನೇನು ಹೇಳ್ತಿ?
ಕಲ್ಲು ದೇವರು, ದೇವರಲ್ಲ ಮಣ್ಣು ದೇವರು, ದೇವರಲ್ಲ ಬಸವಣ್ಣ.
ಹ್ಞೂ
ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಬೇಕು ಸಕಲ ಜೀವಿಗೆ, ದಯವೇ ಧರ್ಮದ ಮೂಲವಯ್ಯ ಬಸವಣ್ಣ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲವೇ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ ಬಸವಣ್ಣ.
thank
ಅನ್ನ ದೇವರ ಮುಂದೆ ಇನ್ನು ದೇವರ ಉಂಟೆ, ಅನ್ನ ಇರುವನಕ ಪ್ರಾಣವು ಜಗದೋಳ್ ಗಂಧವೇ ದೈವ ಸರ್ವಜ್ಞ.
ಹ್ಞೂ ಸಾಕು. ಹಾಂ, thank you. Claps ಹಾಕ್ರಿ. ಹಾಂ, ನೆಕ್ಸ್ಟ್ ಯಾರು ಹೇಳ್ತೀರಿ? ಹಾಂ, ಕುತ್ಕೋ ಬಾ ಅಲ್ಲಿ, ನೀನು ಕುತ್ ನಿಲ್ಲಲ್ಲೇ ನಿನ್ನ ಜಾಗದ. ಹ್ಞೂ, ನೆಕ್ಸ್ಟ್.
ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡ ತಾಯಿ ಶುದ್ಧ ವೈರಿಗಳು ಸರ್ವಜ್ಞ. Thank you.
ಹ್ಞೂ, Claps ಹಾಕ್ರಿ ಎಲ್ಲರೂ. Thank you. Next ಯಾರು ಹೇಳ್ತೀರಿ? ನಾಗರಾಜ್ ಬಾಯ್ಡಿ. ನಾಗರಾಜ್ ಅಲ್ಲೇ ನಿಲ್ತು, ಅಲ್ಲೇ ನಿಂತ್ಕೊ. ಮೈಕ್ ಕೊಡತ್ತಗ, ಹತ್ರ ಹಿಡ್ಕೊ ಮೈಕ. ನಿನ್ನ ಹೆಸರೇನು ಹೇಳ?
My name is Nagaraj. I'm studying in fourth standard.
ಹ್ಞೂ
ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಬೇಕು ಸಕಲ ಜೀವಿಗೆ, ದಯವೇ ಧರ್ಮದ ಮೂಲವಯ್ಯ ಬಸವಣ್ಣ.
ಹ್ಞೂ, thank you. Claps ಹಾಕ್ರಿ. ಹ್ಞೂ,
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
Thank you. ಸಾಕು ಬಿಡಪ್ಪಿ, ಎಲ್ಲರಿಗೂ ಅವಕಾಶ ಸಿಗಲಿ. Thank you. ಹಾಂ, ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. ಹಾಂ, ನಿಂತ್ಕೋ, ಮೈಕ್ ಕೊಡ್ರಿ ಅವಳಿಗೆ.
ಅಲ್ಲ.
ತಡಿ.
ವಿದ್ಯೆ ಕಲಿಸುವ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡಲ ತಾಯಿ, ಮೂರು ಶುದ್ಧ ವೈರಿಗಳು ಸರ್ವಜ್ಞ.
Thank you. Claps ಹಾಕ್ರಿ. ಹಾಂ, ನೆಕ್ಸ್ಟ್ ತಜು.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು. ಸರ್ವಜ್ಞ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ವಿದ್ಯಾಕ್ಕೆ ಕಡೆಯಿಲ್ಲ, ಬುದ್ಧಿಗೆ ಬಲ ಇಲ್ಲ, ಚಿದ್ರಿಸೋಗೆ ಜೊತೆ ಇಲ್ಲ, ಮರಣಕ್ಕೆ ಮುದ್ದುಗಳಿಲ್ಲ. Thank you Sarvajna.
Thank you. Claps ಹಾಕ್ರಿ ಎಲ್ಲರೂ. Thank you. Next ಎಲ್ಲರೂ ಮುಗೀತಾ? ಈಗ ಸೆಲೆಬ್ರೇಷನ್ ಮಾಡೋಣ ಬರ್ರಿ, ಕೇಕ್ ಕಟ್ ಮಾಡಿ. ಇಲ್ಲೇ ಐತ್ ಬಾ. ಅಲ್ಲಿ ಮ್ಯಾಚ್ ಬಾಕ್ಸ್ ಐತೆ, ತಗೋತೀನಿ.
ಹ್ಮ್ ಹಾಂ, ಇಲ್ಲಿ ಅಲ್ಲಿ ಕೆಳಗಿಡಪ್ಪ ಇದನ್ನ. ಬರ್ರಿ ಎಲ್ಲಾರು ಮುಂದೆ ಬರ್ರಿ. ಅದನ್ನ ಇಡ್, ಇದನ್ನ ಇಡ್ ಮೋಹನ್.
Happy children's day ಅನ್ಬೇಕು ನೀವೆಲ್ಲರೂ.
ಹ್ಞೂ, ಹಚ್ಲಾ ಇದನ್ನ? ಹ್ಞೂ, ಕ್ಲಾಸ್ ಹಾಕ್ರಿ ಎಲ್ಲರೂ.
Happy Children's Day.
Happy.
Aunty, ಈಗ ಐತಿಲ್ಲ, happy children's day ಅಂತ ಜೋರ್ ಹೇಳು, ಸಿಗ್ತವೆ.
ಹಾಂ, ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
happy children's
ಹ್ಮ್ ಕಟ್ ಮಾಡ್ರಿ ಕೇಕ್. ಕೈ ಇಡ್ರಿ ಎಲ್ಲಾರು, ಅಲ್ಲೇ ದೂರ ನಿಂತ್ ಕೈ ಇಡ್ರಿ. ಇಲ್ಲಿ ಬರ್ರಿ,
ಆಂಟಿ, ಇವ್ರ ಬಿಗಿ ಇಡೋದ್ ನೋಡ್ರಿ ಆಂಟಿ.
ಹ್ಮ್, ಬರ್ರಿ ಈ ಕಡೆ ಬರ್ರಿ.
ಸ್ವಲ್ಪ ತಡ್ರಿ ತಡ್ರಿ.
ಹಿಂದ್ ಸರೀರಿ ಎಲ್ಲಾರು, ಈ ಕಡೆ ಸರೀರಿ.
ಆಂಟಿ ಬರ್ಬೇಕಿಲ್ಲ.
ಇಬ್ರು ಜನ ಕಟ್ ಮಾಡ್ರಿ, ಎಲ್ಲಾರು ಸ್ಟ್ರೇಟ್ ಆಗಿ ನಿಲ್ರಿ. ಇಬ್ರು ಜನ ಕಟ್ ಮಾಡ್ರಿ, ಏನಾಗಂಗಿಲ್ಲ, ನಿಲ್ರಿ. ಹ್ಮ್ ಕಟ್ ಮಾಡ್ರಿ. ಹಿಂದ್ ಸರೀರಿ ನೀವು ಒಂಚೂರು ಹಿಂದ್ ಸರ್ಕರಿಪಿ. ಹ್ಮ್ ಹಾ, ಕಟ್ ಮಾಡ್ರಿ. ಹಾ, happy children's day ಎಲ್ಲರಿಗೂ. ಸೈಡ್ ಆಗ್ರಿ ಒಂಚೂರು, ನಾ ತಿನ್ನಿಸ್ತೇನೆ ತಂಗಿ. Happy children's day.
Aunty, ಲಾಸ್ಟ್ನೇ ನಾ ನಿಮಗೆ ತಿನ್ನಿಸ್ತೀನಿ.
ಹ್ಮ್ ಇವೆ ಲಾಸ್ಟಿಗೆ ಎಲ್ಲರಿಗೆ ಎಲ್ಲಾರು ಆಂಟಿಗೆ ತಿನ್ನಿಸ್ತೀವಿ.
ಗೊತ್ತೈತಿ ಗೊತ್ತೈತಿ, ಹೇಳೋ ಅವಶ್ಯಕತೆ ಇಲ್ಲ.
ಹ್ಮ್ ಎಲ್ಲರಿಗೂ thank you so much once again, happy children's day.
Aunty, ನಾವು ನಿಮಗೆ
ಹಾ, ತಿನ್ನಿಸಿ. ಇಲ್ಲ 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 ಇಲ್ಲ, ಈ ಕಡೆ ಬರ್ರಿ.
ಆಂಟಿ, ನಾ
ಹ್ಮ್ ಹಾ, thank you. ಸಾಕು ಸಾಕು
ಸಾಕು ಸಾಕು, ನಾಡ ತಿನ್ಸಾಡ್ರಿ.
ಸಾಕು. ಹ್ಮ್
ಅವರಂತೂ ಇವತ್ತು ತುಂಬಾ ಎಂಜಾಯ್ ಮಾಡಿದ್ರು. ಸೊ ಅವ್ರ ಜೊತೆ ನಾನು ಎಂಜಾಯ್ ಮಾಡಿದೆ, ತುಂಬ ಚೆನ್ನಾಗಿತ್ತು.
ಅದನ್ನ ಫೋರ್ಟೀನ್
ಕೇಕ್ ಕಟ್ಟಾದಮೇಲೆ ಎಲ್ಲರಿಗೂ
ಎಷ್ಟು ಜನ ಅದರಿ?
ಫೋರ್ಟೀನ್ ಆಂಟಿ. ಸೋಮ್ಯನ್ನ ಮೋನಪ್ಪನ ನಾನು ಹಿಡಿದು ಫೋರ್ಟೀನ್ ಹಾಕಿವಿ.
ಎಲ್ಲರಿಗೂ ಕೇಕ್ ಕಟ್ ಮಾಡಿಕೊಟ್ಟೆ. ಸೊ ಕಟ್ ಮಾಡೋಕ್ಕಿಂತ ಜಾಸ್ತಿ ಯಾವಾಗ ಕೇಕ್ ಕೊಡ್ತಾರೋ ಅಂತ ಕಾಯ್ತಿದ್ರು.
ತಡಿ, ಕೇಕ್ ಬಿಡಿಸ್ತೀರ.
happy children.
ಈಗ ನಾನು ಅವರಿಗೆ ಹಾನೆಸ್ಟಾಗಿ ಒಂದು ರಿವ್ಯೂ ಹೇಳಿ ಅಂತ ಕೇಳ್ತೀನಿ, ಏನು ಹೇಳ್ತಾರೆ ಅಂತ ಕೇಳಿರಿ ನೀವೇ.
ಹ್ಮ್ ತಿನ್ಸಕ. ಹಾ, ಈಗ ನಮ್ಮ ವ್ಯೂವರ್ಸ್ ನೋಡಕತ್ತಾರ, ಏನ್ ಹೇಳ್ತೀರಿ ಎಲ್ಲಾರು?
ಎಲ್ಲರೂ ನಮ್ಮ
ಏ, ಒಬ್ಬೊಬ್ರ ಒಬ್ಬೊಬ್ರ. ಹಾ
ಎಲ್ಲರೂ ನಮ್ಮ ಅಂಟಿಗೆ ಸಪೋರ್ಟ್ ಮಾಡಿ. ನಮ್ಗೆ ಗೊತ್ತಿದ್ದಿದ್ದಿಲ್ಲ ಇಷ್ಟು ಚಂದ ನಮ್ಗೆ ಟೀಚರ್ ಅಂಟಿ ಸಿಗ್ತಾರಂತೆ, ಅದಕ್ಕೆ ಅವ್ರಿಗೆ ಧನ್ಯವಾದ.
ಹಾ, ನೆಕ್ಸ್ಟ್ ಮತ್ತೆ
ಎಲ್ಲರೂ ನಮ್ಮ ಆಂಟಿಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ನಮ್ಮ ನಮ್ಮ ಅಂಟಿನ ಬೆಳೆಸಿ.
ಈ
Thank you.
Thank you, bye.
ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಆಂಟಿಗೆ ಸಪೋರ್ಟ್ ಮಾಡಿ.
ಆಂಟಿ ಸಪೋರ್ಟ್ ಮಾಡಿ. ಆಂಟಿ ಸಪೋರ್ಟ್ ಮಾಡಿ.
ಹಾ, ಯಾರು ಹೇಳಿದ್ರೆ? Thank you, thank you, thank you. ಹಾ.
ಬಾಯ್ ಬಾಯ್, ಹುಷಾರಾಗಿ ಹೋಗ್ರಿ ಎಲ್ಲರೂ.
ಅವರು ಕೆಲವೊಂದು ಟೈಮ್ ಓದದೇ ಇದ್ದಾಗ, ಬರದೇ ಇದ್ದಾಗ ಹೊಡೆಯೋದು ಅಥವಾ ಬೈದಿರೋದು ಇದ್ದೇ ಇರುತ್ತೆ. ಬಟ್ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳಾರ್ದೆ ಹೋಗ್ಬೇಕಾದ್ರೆ ತಮ್ಮ ಪ್ರೀತಿನ ತೋರಿಸ್ತಾರಲ್ಲ, ಅದರಲ್ಲಿ ಏನೂ ಇಲ್ಲ.
ಬಾಯ್ ಬಾಯ್ ಎಲ್ರಿಗೂ.
Bye aunty.
Bye.
Bye friends. Bye.
ಹಾಗಾಗಿ ಎಲ್ಲರಿಗೂ thank you so much. ಇದಾದಮೇಲೆ ಟಿ ವಿಯಲ್ಲಿ ಮುರಳಿ ಸರ್ ಅವರ ಸಾಂಗ್ ಬರ್ತಿತ್ತು, ಅದನ್ನು ನೋಡ್ಕೊಂಡು ನಾನು ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ thank you so much.